ನೀನು ಹೊರಗಿನ ಪ್ರಪಂಚಕ್ಕೆ ರಾಕ್ಷಸ ರಾಜನಾಗಿರಬಹುದು, ಆದ್ರೆ ನನಗೆ, ನಮ್ಮ ಕುಟುಂಬಕ್ಕೆ ನೀನು ಪರ್ಫೆಕ್ಟ್ ಜೆಂಟಲ್ ಮ್ಯಾನ್. ನನಗೋಸ್ಕರ ಅಮ್ಮನಿಂದ ಯಾಕೆ ದೂರ ಹೋದೆ, ಅವಳನ್ನ ಯಾಕೆ ದೂರ ಇಟ್ಟು ನೋವು ಕೊಟ್ಟೆ ಅಂತ ದುಃಖದಿಂದ ಕೇಳಿದ್ಲು ಪರಿ. ನಿನಗೆ ಅದೆಲ್ಲ ಗೊತ್ತಾ ಅಂದ ತಾರಕ್. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ್ಮೇಲೆ ನಿನಗೆ ಹೇಳೋಕೆ ಅಂತ ವಿಚಾರಿಸ್ದೆ, ನೀನು ಇಂಡಿಯಾದಲ್ಲಿ ಇಲ್ಲ ಅಂತ ತಿಳಿತು ಅಂದ್ಲು ಪರಿ. ಹಾಗಾದ್ರೆ ಈಗ ಬಂದಿದ್ದೀನಲ್ವಾ, ಬಾ ಮನೆಗೆ ಹೋಗೋಣ, ನನ್ನ ಅರಮನೆಗೆ ರಾಣಿ ನೀನು, ಹೀಗೆ ಇಲ್ಲಿರ್ಬೇಡ ಅಂದ ತಾರಕ್. ಬರ್ತೀನಿ, ಆದ್ರೆ ಈಗಲ್ಲ. ಪ್ಲೀಸ್ ತಾರಕ್, ನನ್ನ ಫೀಲಿಂಗ್ಸ್ನ ಕೂಡ ಅರ್ಥ ಮಾಡ್ಕೋ ಅಂತ ಬೇಡ್ಕೊಂಡ್ಲು ಪರಿ. ಹಾಗಾದ್ರೆ ನನಗೊಂದು ಮಾತು ಕೊಡು ಅಂದ ತಾರಕ್. ಏನು ಅಂದ್ಲು ಪರಿ. ನಾನು ಇಲ್ಲಿಗೆ ಬರೋಕೆ ನೀನು ಬೇಡ ಅನ್ಬಾರ್ದು, ಸರಿ ಅನ್ಬೇಕು. ಖುಷಿಯನ್ನ ಬಿಟ್ಟು ಪ್ರತಿದಿನ ಬರೋಕಾಗದೆ ಇರಬಹುದು, ಆದ್ರೆ ಬಂದಾಗ ಮಾತ್ರ ನೋ ಅಂತ ಹೇಳ್ಬಾರ್ದು ಅಂದ. ನೋ ಯಾಕೆ ಅಂತ ಓರೆಯಾಗಿ ನೋಡಿದ್ಲು ಪರಿ. ಅಂದ್ರೆ ನೋ ಹೇಳಲ್ವಾ ಎಂದ ಅವನ ನೋಟದಲ್ಲಿ ತುಂಟತನ. ಹೇಳಿದ್ರೆ ನನ್ನನ್ನ ನಾನು ಕ್ಷಮಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ತಾರಕ್. ಇಷ್ಟು ವರ್ಷ ನಿನ್ನನ್ನ ನೋಯಿಸಿ ನನ್ನನ್ನ ನಾನು ನೋಯಿಸ್ಕೊಂಡೆ, ಖುಷಿಯ ಮನಸ್ಸಿಗೆ ಗಾಯ ಮಾಡ್ದೆ. ಇನ್ನೂ ಹಠ ಹಿಡಿದ್ರೆ ನನ್ನ ಆತ್ಮಸಾಕ್ಷಿ ಒಪ್ಪೋದಿಲ್ಲ. ಹಾಗಂತ ನಿನಗೆ ಹತ್ರ ಆಗಿ ಸಂತೋಷದಿಂದ ನನ್ನ ಜವಾಬ್ದಾರಿಗಳನ್ನ ಮರೆಯೋಕ್ ಸಾಧ್ಯ ಇಲ್ಲ ಅಂದ್ಲು ಪರಿ. ಅವೇನು ನನಗೆ ಹೇಳ್ಬಾರದ್ದಾ, ಅಥವಾ ನಾನು ಮಾಡೋಕ್ಕಾಗದೇ ಇರೋ ಕೆಲ್ಸಗಳ? ಮಗುವಿನಂತೆ ಕೋಪ ತೋರ್ಸೋಕೆ ಕಾರಣ ಏನು ಅಂತ ಕೇಳ್ದ ತಾರಕ್. ನಿನಗೆ ಹೇಳ್ದೆ ಮರೆಮಾಚೋಕೆ ಏನೂ ಇಲ್ಲ ತಾರಕ್, ಆದ್ರೆ ಟೈಮ್ ಬಂದಾಗ ಖಂಡಿತ ಹೇಳ್ತೀನಿ. ಪ್ಲೀಸ್, ಖುಷಿಗೆ ನೀನ್ ಬೇಕು. ನನ್ನಂತೆಯೇ ನೀನು ಕೂಡ ಗಮನಿಸ್ತಾ ಇದ್ರೆ ಅವಳು ಮತ್ತೊಬ್ಬ ತಾರಕ್ ಭೂಪತಿ ಆಗ್ತಾಳೆ ಅನ್ನೋದು ನನ್ನ ಭಯ ಅಂದ್ಲು ಪರಿ. ನಗ್ತಾ, ಲಿಟಲ್ ಡಾನ್ ಮಾಡ್ತೀನಿ ನನ್ನ ಮಗಳನ್ನ ಅಂದ ತಾರಕ್. ಕೋಪದಿಂದ ಅವನನ್ನ ತಳ್ಳಿ ಎದ್ದು ನಿಂತ್ಲು ಪರಿ. ಅವನು ತಕ್ಷಣ ಪರಿ ಕೈ ಹಿಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಏಯ್ ನಿಲ್ಲೆ, ಎಲ್ಲಿಗೆ? ಕೇಳಿದ್ ಒಂದಕ್ಕಾದ್ರೂ ಉತ್ತರ ಕೊಡ್ಲಿಲ್ಲ, ಆದ್ರೆ ಕೋಪ ಮಾತ್ರ ತೋರಿಸ್ತೀಯ ಅಂದ ತಾರಕ್. ಕಿಚನ್ ಹಿಂಬಾಗಿಲು ತೆರೆದು ಅಲ್ಲೇ ಮೆಟ್ಟಿಲುಗಳ ಮೇಲೆ ಕುಳಿತುಕೊಂಡ್ಲು ಪರಿ. ಪರಿಯನ್ನ ಹಿಂಬಾಲಿಸಿ ಬಂದ ತಾರಕ್ ತರಕಾರಿ ಮತ್ತೆ ಹೂಗಳಿಂದ ಸುಂದರವಾಗಿರೋ ಆದ್ರೆ ಈಗ ಮಳೆಗೆ ನಡುಗ್ತಾ ಇರೋ ತೋಟವನ್ನ ನೋಡಿ ಅವಳ ಹಿಂದೆ ಕುಳಿತು ಹಿಂದಿನಿಂದ ಅವಳನ್ನ ಅಪ್ಕೊಂಡ. ಇಬ್ಬರ ನಡುವೆ ಮೌನ. ಸುರಿತಾ ಇರೋ ಮಳೆ ಮತ್ತೆ ಚಳಿಗೆ ಒಬ್ರನ್ನೊಬ್ರು ಹತ್ರ ಎಳ್ಕೊಂಡು ಸ್ವಲ್ಪ ಸಮಯದ ನಂತರ ಪರಿ ಅವನ ಮಡಿಲಿಗೆ ಸೇರ್ಕೊಳ್ಳುವಂತೆ ಪ್ರಕೃತಿ ಸಹಾಯ ಮಾಡಿತ್ತು. ಚಳಿ ಆಗ್ತಿದ್ಯಾ ಅಂತ ಅವಳನ್ನ ಇನ್ನಷ್ಟು ಬಿಗಿಯಾಗಿ ಅಪ್ಕೊಳ್ತಾ ಕೇಳ್ದ ತಾರಕ್. ಈ 4 ವರ್ಷಗಳಲ್ಲಿ ತನ್ನ ನೋವನ್ನ ಸಹಿಸ್ಕೊಂಡ ಗಾಯಗಳನ್ನ, ಸುರಿಸಿದ ಕಣ್ಣೀರನ್ನ ಅಲ್ಲೇ ಹೀಗೆ ಕೂತು ಮೌನವಾಗಿ ಒಬ್ಳೆ ಅನುಭವಿಸಿದ್ಲು. ಆದ್ರೆ ಇವತ್ತು, ಈಗ, ಈ ಕ್ಷಣ ಆ ನೋವೆಲ್ಲ ಮಾಂತ್ರಿಕವಾಗಿ ಮಾಯವಾಗಿತ್ತು. ತಾರಕ್, ನಾನೊಂದು ಕೇಳ್ತೀನಿ, ಉತ್ತರ ಕೊಡ್ತೀಯಾ ಅಂದ್ಲು ಪರಿ. ಕೇಳು ಅಂದ ಅವನು. ಈ ಮಾಫಿಯಾವನ್ನ ಬಿಟ್ಬಿಡ್ಬಹುದಲ್ವಾ ಅಂದ್ಲು ಪರಿ.
ಅದಾಗದೇ ಇರೋ ಕೆಲ್ಸ ಅಂದ ಅವನು. ತಾರಕ್ ಎಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಿದ್ರೆ ಅವಳು ಇನ್ನೇನ್ ಮಾತಾಡ್ತಾಳೆ. ನಾನು ನನ್ನ ಕ್ಯಾರೆಕ್ಟರ್ ಇಷ್ಟ ಆಗಿ ನೀನು ನನ್ನನ್ನ ಪ್ರೀತಿ ಮಾಡಿದ್ಯಲ್ಲ, ಈಗ ನನ್ನ ವೃತ್ತಿ ಯಾಕೆ ಅಡ್ಡ ಅನ್ನಿಸ್ತಿದೆ ಅಂದ ತಾರಕ್. ಅಡ್ಡಿಯಾಗಿ ಅಲ್ಲ, ಭಯ ಆಗಿ ಅನ್ನಿಸ್ತಿದೆ ಅಂದ್ಲು ಪರಿ. ನನ್ ಮೇಲೆ ನಂಬಿಕೆ ಇಲ್ವಾ ನಿನಗೆ ಅಂದ ಅವನು. ಹಿಂತಿರುಗಿ ತಾರಕ್ ಬಾಯಿಗೆ ಕೈಯಿಟ್ಟು, ನಂಬಿಕೆ ಅನ್ನೋ ಮಾತಿಗೆ ನೀನೇ ದೊಡ್ಡ ಎಕ್ಸಾಂಪಲ್. ನನ್ನ ಭಯವೆಲ್ಲ ನಾಳೆ ನಮ್ಮ ಕುಟುಂಬಕ್ಕೆ ನಿನ್ನ ವೃತ್ತಿಯಿಂದ ತೊಂದರೆ ಆಗ್ಬಾರ್ದು ಅಂತ ಅಂದ್ಲು ಪರಿ. ಅದಕ್ಕೋಸ್ಕರನೇ ದೂರ ಇರ್ತೀಯಾ? ಇದೆಯಾ? ಇಲ್ಲಾಂದ್ರೆ ನನ್ನನ್ನ ಡಾನ್ ಮಾಡಿ ನಿಮ್ಮವರನ್ನ ಒಪ್ಸಿ ನನ್ನನ್ನ ಮದ್ವೆ ಆಗೋಕಾ ಅಂದ ತಾರಕ್. ಅರ್ಥ ಮಾಡ್ಕೋ ಪ್ಲೀಸ್ ಅಂದು ಪರಿ. ನೀನು ಕೂಡ ಅಂತ ಅವಳನ್ನ ಸಂಪೂರ್ಣವಾಗಿ ತನ್ನ ಮಡಲಿಗೆ ತೆಗೆದುಕೊಂಡು ಅವಳ ಪಾದಗಳನ್ನ ನೇವರಿಸ್ತಾ, ನನ್ನ ಗಂಟ್ಲಲ್ಲಿ ಪ್ರಾಣ ಇರೋವರೆಗೂ ನಿನಗೆ ಕುಟುಂಬಕ್ಕೆ ಯಾವುದೇ ಆಪತ್ತು ಬರೋದಿಲ್ಲ, ಬರೋಕ್ ಬಿಡೋದೂ ಇಲ್ಲ ನಂತರವೂ ಕೂಡ ಅಂದ ತಾರಕ್. ನನ್ನ ಉದ್ದೇಶ ಅದಲ್ಲ ತಾರಕ್ ಅಂದ್ಲು ಪರಿ. ನನ್ನನ್ನ ನನ್ನ ಸಂತೋಷವನ್ನ ಮಾತ್ರ ದೂರ ಮಾಡ್ಬೇಡ ಪರಿ. ಚಿಕ್ಕ ವಯಸ್ಸಿನಲ್ಲೇ ನಿರ್ಧರಿಸಿದ್ದೆ ನಾನು ಪ್ರಪಂಚವನ್ನ ಆಳ್ಬೇಕು ಅಂತ. ನೀನಲ್ಲ, ನಮ್ಮಮ್ಮ ಹೇಳಿದ್ರು ಕೂಡ ಇದನ್ನ ಬಿಡ್ಲಿಲ್ಲ. ಆ ದೇವ್ರು ಕೆಳಗಡೆ ಇಳಿದು ಬಂದು ಹೇಳಿದ್ರು ಬಿಡೋದೂ ಇಲ್ಲ ಅಂತ ತಾರಕ್ ಗಂಭೀರವಾಗಿ ಹೇಳ್ತಿದ್ದಾಗ ಪರಿಗೆ ನಡುಕ ಶುರುವಾಯ್ತು. ಅಷ್ಟ್ರಲ್ಲೇ ತಾರಕ್ ನನ್ನ ಮಾಫಿಯಾದಿಂದ ದೂರ ಇಡೋಕೆ ಇದೊಂದು ಅವಕಾಶ ಅಂತ ಒಂದು ಉಪಾಯ ಹೊಳಿತು. ನಿನಗೆ ನಾನ್ ಬೇಕಾ ಮಾಫಿಯಾ ಬೇಕಾ ಅಂತ ಧೈರ್ಯದಿಂದ ನೋಡಿದ್ಲು. ಇಂಥ ಕ್ವೆಶನ್ಸ್ ಕೇಳಿದ್ರೆ ಕೆನ್ನೆಗೆ ಹೊಡಿತೀನಿ ಅಂದ ತಾರಕ್. ನನ್ಗಿಷ್ಟ ಇಲ್ದಿರೋ ಕೆಲಸ ಮಾಡಲ್ಲ ಅಂತ ಹೇಳ್ಬಹುದಲ್ವಾ ಅಂದ್ಲು ಪರಿ. ಹಾ ಹೇಳಿ ನಿನ್ನನ್ನು ಒಪ್ಸಿ ನೀನ್ ಹಿಂದೆ ತಿರ್ಗೋಕ್ ಹೇಳ್ತೀಯಾ? ನಾನ್ ಸುಮ್ನೆ ಇದ್ದೀನಿ ಅಂತ ಅತ್ತಿಯಾಗಿ ಮಾಡ್ಬೇಡ. ನಿನ್ನನ್ನ ಇಷ್ಟೊಂದು ಬೇಡ್ಕೊಳ್ಳೋ ಅಗತ್ಯ ನನಗಿಲ್ಲ. ಆದ್ರೂ ಬಂದಿದ್ದೀನಿ ಅಂದ್ರೆ ಕಾರಣ ಖುಷಿ. ನನ್ನ ಮಗುವಿಗೆ ಏನಾಯ್ತು ನಿಜವಾಗ್ಲೂ? ಅವಳು ಯಾವ ಪರಿಸ್ಥಿತಿಯಲ್ಲಿ ನನಗ್ ಸಿಕ್ಕಿದ್ಲು ಗೊತ್ತಾ? ಒಂದ್ ವೇಳೆ ನನಗ್ ಸಿಗದೆ ಹೋಗಿದ್ರೆ ಏನಾಗ್ತಿತ್ತು ಅಂತ ಪರಿ ಮೇಲೆ ತುಂಬಾ ಸೀರಿಯಸ್ ಆದ ತಾರಕ್. ಖುಷಿಯನ್ನ ಆ ಪರಿಸ್ಥಿತಿಯಲ್ಲಿ ಊಹಿಸ್ಕೊಂಡ ಪರಿ ಕಣ್ಣುಗಳಲ್ಲಿ ನೀರ್ ತುಂಬಿಕೊಂಡ್ವು. ನಿಜವಾಗ್ಲೂ ನನ್ ತಪ್ಪೆ. ಅಮ್ಮ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ ಅಂತ ಕೀರ್ತಿ ಭಯದಿಂದ ಫೋನ್ ಮಾಡಿ ಅತ್ಲು ತಾರಕ್. ಮಗುನ ಕರ್ಕೊಂಡು ಹೋಗೋಕ್ ಸಾಧ್ಯ ಇಲ್ಲ. ನನ್ಗೆ ಮಗು ಹುಟ್ಟಿದೆ ಅಂತ ನಿನಗೆ ಮೊದ್ಲು ಹೇಳ್ಬೇಕಿತ್ತು. ಆ ವಿಷಯವನ್ನ ಇದುವರೆಗೂ ಯಾರಿಗೂ ಹೇಳಿಲ್ಲ. ಅದಕ್ಕಾಗಿಯೇ ಖುಷಿಯನ್ನ ಅವ್ರ ಹತ್ರ ಬಿಟ್ಟು ಹೋಗಿದ್ದೆ. ನಾನು ಬರೋಷ್ಟ್ರಲ್ಲೇ ಮಗು ಕಾಣೆ ಆಗಿತ್ತು. ಕೈ ಕಾಲು ನಿಲ್ಲಿಲ್ಲ. ಏನ್ ಮಾಡ್ಬೇಕು ಅಂತ ಕೂಡ ಅರ್ಥ ಆಗ್ಲಿಲ್ಲ. ನಿಜವಾಗಿ ಮಗುವಿನ ವಿಷಯದಲ್ಲಿ ನನ್ನ ತಪ್ಪಿದೆ, ಒಪ್ಕೊಳ್ತೀನಿ. ಆದ್ರೆ ನೀನ್ ಮಾತ್ರ ಇನ್ನು ಮಾಫಿಯಾ ವಿಷಯಕ್ಕೆ ಹೋಗ್ಬೇಡ ತಾರಕ್, ಪ್ಲೀಸ್ ಅಂತ ಗಲ್ಲಕ್ಕೆ ಕೈ ಹಾಕ್ತಿದ್ದಾಗ ಅವಳನ್ನ ಬಿಟ್ಟು ಮೇಲಕ್ಕೆದ್ದು ಒಳಗಡೆಗೆ ಹೋದ ತಾರಕ್.
ಕೋಪ ಬಂದಂತಿದೆ. ಈ ಕೋಪಕ್ಕೇನು ಕಡಿಮೆ ಇಲ್ಲ. ಅರೆ, ನಾನು ಹೇಳೋದು ಕೂಡ ಅವನು ಒಳ್ಳೇದಕ್ಕೆ ಅಲ್ವಾ? ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ವಾ ಅಂತ ಗೊಣಗ್ತಾ ಪರಿ ಕೂಡ ಅವನ ಹಿಂದೆಯೇ ಹೋದ್ಲು. ತಾರಕ್ ಕೋಟ್ ಹಾಕೊಳ್ತಾ ಇದ್ದಾಗ ಕೋಟ್ ಎಳ್ಕೊಂಡ್ಲು ಪರಿ. ಏಯ್ ಕೊಡು, ನಾನು ಹೋಗ್ಬೇಕು ಅಂದ ತಾರಕ್. ಇಷ್ಟು ಮಳೆಯಲ್ಲಿ ಹೇಗ್ ಹೋಗ್ತೀಯಾ ಅಂದ್ಲು ಪರಿ. ಅಂದ್ರೆ ಮಳೆ ಇಲ್ದಿದ್ರೆ ಹೋಗು ಅನ್ನೋತ್ತಾನೆ ಅಂದ ಕೋಪದಿಂದ ತಾರಕ್. ತಲೆ ತಿರ್ಗಿಸ್ಕೊಂಡ್ಲು ಪರಿ. ನನ್ ಮಗಳು ನನ್ಗೋಸ್ಕರ ಕಾಯ್ತಾ ಇರ್ತಾಳೆ, ಅವಳನ್ ಬಿಟ್ಟು ಬಂದಿದ್ದಕ್ಕೆ ನನ್ಗೆ ಚೆನ್ನಾಗೇ ಆಯ್ತು ಅಂತ ಕೋಪದಿಂದ ತಾರಕ್ ಹೇಳ್ತಿದ್ದಾಗ, ಏನಾಯ್ತು, ಮುತ್ತುಗಳನ್ನ ಕೂಡ ತೆಗೆದುಕೊಂಡಿಯಲ್ಲ ಅಂದ್ಲು ಗೊಣಗ್ತಾ ಪರಿ. ಕಾಫಿ ಕುಡ್ದ ಫೀಲಿಂಗ್ ಕೂಡ ಬರ್ಲಿಲ್ಲ, ಕಿಸ್ ಅಂದ್ರೆ ವಿಸ್ಕಿ ಕುಡಿದ್ರೆ ಬರೋ ಕಿಕ್ ಅಂದ ತಾರಕ್. ಓರೆಯಾಗಿ ನೋಡ್ತಾ ಕೋಟ್ ಕೊಟ್ಲು ಪರಿ. ಅಂದ್ರೆ ಹೋಗು ಅಂತೀಯ ಅಷ್ಟೇನಾ ಎಂದ ತಾರಕ್ ನನ್ನ ನೋಡಿ, ನಾನು ಹೇಳಿದ್ದಕ್ಕೆ ಸರಿ ಅಂದ್ರೆ ನಿನಗೇನ್ ಬೇಕಾದ್ರೂ ಕೊಡ್ತೀನಿ, ನೀನಂದ್ರೆ ನನ್ಗೆ ತುಂಬಾ ಇಷ್ಟ ಅಂದ್ಲು ಪರಿ. ಹಾ, ಹಾಗಾದ್ರೆ 4 ವರ್ಷ ಎಲ್ ಹೋಗಿತ್ತು ಈ ಇಷ್ಟ? ಅಂದು ಅನ್ಯಾಯವಾಗಿ ನಿಮ್ಮಮ್ಮನಿಗಾಗಿ ಬಿಟ್ಟು ಹೋದಾಗ ಎಲ್ ಹೋಯ್ತು ಇಷ್ಟ? ನನ್ನ ಮಗುವಿನ ಪ್ರತಿ ಕ್ಷಣವನ್ನ ನನಗೆ ಮಿಸ್ ಮಾಡಿಸ್ದೆ, ಅದೆಲ್ಲ ಮತ್ತೆ ವಾಪಸ್ ಬರುತ್ತಾ? ಅವಳು ಹುಟ್ಟಾಗ ಹೇಗಿದ್ಲು, ಹೇಗ್ ನಕ್ಲು, ಹೆಂಗ್ ತವಳುದ್ಲು, ಹೆಂಗ್ ನಡುದ್ಲು, ಯಾವುದನ್ನು ನಾನು ನೋಡ್ಲಿಲ್ಲ. ಇದಕ್ಕೆಲ್ಲದಕ್ಕೂ ಕಾರಣ ಯಾರು ಅಂದ ತಾರಕ್. ತಾರಕ್ ನನ್ನ ನೋಡಿ ಒಳಗಡೆ ಹೋದ ಪರಿ ಸ್ವಲ್ಪ ಸಮಯದ ನಂತರ ಆಲ್ಬಮ್ ತಂದು ಅವನ ಕೈಯಲ್ಲಿ ಇಟ್ಲು. ಕವರ್ ಪೇಜ್ ಮೇಲೆ ಅಂಟಿಸಿದ ಚಿತ್ರಗಳನ್ನ ನೋಡಿ ಅಷ್ಟು ಕೋಪದಲ್ಲೂ ನಗು ಬಂತು ಅವನಿಗೆ. ಅವೆಲ್ಲ ನಿಮ್ ಪುಟ್ಟ ರಾಜ್ಕುಮಾರಿ ಫೋಟೋಗಳೇ ಅಂದ್ಲು ಮುಖ ತಿರುಗಿಸ್ಕೊಂಡು ಪರಿ. ಇಂಥ ಡೈಲಾಗ್ಗಳಿಗೇನ್ ಕಡಿಮೆ ಇಲ್ಲ ಅಂತ ಸ್ವಲ್ಪ ಕೋಪದಿಂದ ಹೇಳಿದ್ರು. ಅವನ ತುಟಿಗಳು ಅರಳಿದ್ವು. ನಗ್ತಾ ಪುಟ ತಿರುಗಿಸಿದ ತಾರಕ್. ಖುಷಿ ಅಮ್ಮನ ಗರ್ಭದಿಂದ ಹೊರಬಂದ ಕ್ಷಣದ ಮೊದಲ ಫೋಟೋ ಅದು. ಕಣ್ಣುಗಳನ್ನ ಕೂಡ ಇನ್ನೂ ತೆರೆದಿರ್ಲಿಲ್ಲ. ಪ್ರೀತಿಯಿಂದ ಫೋಟೋವನ್ನ ನೇವರಿಸ್ದ. ಅವನ ನೋಟ ಖುಷಿಗೆ ಕಿಸ್ ಮಾಡ್ತಾ ಇರೋ ಪರಿ ಮೇಲೆ ಬಿದ್ದಿತ್ತು. ಹೂವಿನಂತಿದ್ದವಳು ಸಣ್ಣಗೆ ಕಡ್ಡಿ ಅಂತಾಗಿದ್ದಾಳೆ. ನನ್ನ ರಕ್ತವನ್ನ ಹೊತ್ತ ಅವಳಿಗೆ ಯಾವುದೇ ಆರೈಕೆ ಸಿಕ್ಕಿಲ್ಲ. ಕನಿಷ್ಠ ಹೊಟ್ಟೆ ತುಂಬ ಊಟವಾದ್ರೂ ಇತ್ತ ಅನ್ಕೊಂಡು ಆಲ್ಬಮ್ ನೋಡೋಕಾಗ್ದೆ ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಚಿ ಆಲ್ಬಮ್ ಕ್ಲೋಸ್ ಮಾಡ್ದ ತಾರಕ್. ತಾರಕ್ ಅಂತ ಆತುರದಿಂದ ಬಂದ್ಲು ಪರಿ. ಅವಳನ್ನ ಅಪ್ಕೊಂಡು ಎಷ್ಟು ಕಷ್ಟಪಟ್ಟೆ ಒಬ್ಳೆ ಅಂದ ದುಃಖದಿಂದ. ನಾನು ಅದನ್ನ ದುಃಖ ಅಂತ ಭಾವಿಸ್ಲಿಲ್ಲ ತಾರಕ್, ನಾನು ಅದನ್ನ ಜವಾಬ್ದಾರಿಯಾಗಿ ತಗೊಂಡೆ. ನಿಮ್ಮ ಮಗಳನ್ನ ನಿಮ್ಗೆ ಸುರಕ್ಷಿತವಾಗಿ ಹಸ್ತಾಂತರಿಸೋಕೆ ನಾನು ಶ್ರಮಿಸ್ದೆ ಅಷ್ಟೆ ಅಂದ್ಲು ಪರಿ.
ನೀನು ಎಷ್ಟು ಈಸಿಯಾಗಿ ಹೇಳಿದ್ರು ಗರ್ಭಿಣಿಯಾದ ಒಬ್ಬಂಟಿ ಮಹಿಳೆ ಬದುಕುಳಿಯೋದೇ ತುಂಬ ಕಷ್ಟ. ಅದು ಯಾವುದೇ ಕಾಲಘಟ್ಟದಲ್ಲಿಯೂ. ನಿನ್ನ ಧೈರ್ಯವನ್ನ ಮೆಚ್ಚದೇ ಇರೋಕ್ ಸಾಧ್ಯ ಇಲ್ಲ ಪರಿ ಅಂದ ತಾರಕ್. ಸರಿ, ಆದ್ರೆ ಬಿಡಿ ತಾರಕ್, ನಂಗೆ ಉಸಿರು ಕಟ್ತಿದೆ ಅಂತ ಹೇಳಿದ್ಲು ಪರಿ. ಬಿಡಿ ಅನ್ನೋ ಪದ ಬಿಟ್ಟು ಬೇರೆ ಏನು ಮಾತಾಡೋದಿಲ್ವಾ ಅಂತ ಅವಳನ್ನ ಬಿಡ್ತಾ ಕೋಪದಿಂದ ಹೇಳ್ದ. ಹಿಡ್ಕೊಳ್ಳಿ, ಬಿಡ್ಬೇಡಿ ಅಂತ ಹೇಳೋ ದಿನ ಬೇಗ ಬರ್ಲಿ ಅಂತ ಹಾರೈಸ್ತೀನಿ ಅಂದ್ಲು ಪರಿ. ಇನ್ನೊಮ್ಮೆ ಅಂತ ಡೈಲಾಗ್ಗಳನ್ನ ಹೇಳಿದ್ರೆ ಕೆನ್ನೆಗೆ ಬಾರಿಸ್ತೀನಿ ಅಂತ ಗಂಭೀರವಾಗಿ ನೋಡ್ತಾ, ಇಲ್ಲೇ ಇರ್ಬೇಕಾ ಅಥವಾ ಹೋಗ್ಬೇಕಾ ಅಂತ ನೇರವಾಗಿ ಕೇಳ್ದ ತಾರಕ್. ಮಳೆ ಬೀಳ್ತಿತ್ತು, ಹೋಗ್ಬೇಡಿ ಅಂತ ಹೇಳಿದ್ಲು ಪರಿ. ನಾನು ಬಿರುಗಾಳಿಯಲ್ಲಿ ಮಳೆ ನೀರಿನಲ್ಲಿ ದೋಣಿ ಪ್ರಯಾಣ ಮಾಡ್ತಾ ಹೋಗೋದಿಲ್ಲ, ಕಾರ್ನಲ್ಲೇ ಹೋಗ್ತೀನಿ ಅಂದ ತಾರಕ್. ಎಷ್ಟು ವರ್ಷಗಳ ನಂತರ ತಾರಕ್ ಜೊತೆ ಏಕಾಂತವಾಗಿ ಶಾಂತವಾಗಿ ಸಮಯ ಕಳೆಯೋ ಅವಕಾಶ ಸಿಕ್ಕಿದೆ. ಅದನ್ನ ಹೇಗೆ ನಿರಾಕರಿಸೋಕ್ ಸಾಧ್ಯ? ಮಳೆಯನ್ನ ನೆಪವಾಗಿ ತೋರಿಸಿದ್ಲು ಅಷ್ಟೆ. ಮನಸ್ಸಿನಲ್ಲಿ ಮಾತ್ರ ಸಂತೋಷದಿಂದ ಇಷ್ಟು ರಾತ್ರಿಯಲ್ಲಿ ಮಳೆಯಲ್ಲೇ ಡಿನ್ನರ್ ಕೂಡ ಇಲ್ಲಿಯೇ ಮಾಡಿದೀವಿ, ಇಲ್ಲಿಯೇ ಮಲ್ಗು ಅಂತ ಹೇಳಿ ಕೋಟ್ ತಗೊಂಡು ಹ್ಯಾಂಗ್ ಮಾಡಿದ್ಲು ಪರಿ. ಎಲ್ ಮಲಗ್ಲಿ ಅಂತ ಹುಬ್ಬು ಗಂಟಿಕ್ಕಿ ಕೇಳ್ದ ತಾರಕ್. ಆ ರೂಮು ಅಂತ ಎರಡನೇ ಬೆಡ್ರೂಮ್ ತೋರಿಸ್ತಾ ಹೇಳಿದ್ಲು ಪರಿ. ಸರಿ, ನೀನೆಲ್ ಮಲಗ್ತೀಯಾ ಎಂದ ತಾರಕ್ನ ನೋಟ ಮತ್ತು ಪ್ರಶ್ನೆ ಕೇಳಿದ ರೀತಿ ನೋಡಿ ಪರಿಗೆ ನಗು ಬರ್ತಾ ಇದ್ರು. ನನ್ ರೂಮ್ನಲ್ಲಿ ಇನ್ನೆಲ್ಲಿ ಅಂತ ಮುಖನ ಅಮಾಯಕವಾಗಿ ಇಟ್ಕೊಂಡು ಹೇಳಿದ್ಲು ಪರಿ. ನನ್ನನ್ನ ಗೆಸ್ಟ್ ಅಂತ ಭಾವಿಸ್ತಿದ್ಯಾ, ಗೆಸ್ಟ್ ರೂಮ್ ತೋರಿಸ್ತಿದ್ಯಾ ಅಂತ ಅವನು ಹಲ್ಲು ಕಚ್ತಾ ಕೇಳ್ದ. ಯಾವಾಗ್ಲಾದ್ರೂ ಒಮ್ಮೆ ಬರೋರನ್ನ ಗೆಸ್ಟ್ ಅಂತಾನೆ ಕರೀತಾರೆ ಅಂದ್ಲು ಪರಿ. ಈ ಮಾತನ್ನ ಅಂಡರ್ಲೈನ್ ಮಾಡ್ಕೊ, ಈ ಕ್ಷಣದಿಂದ ಅದು ತಪ್ಪು ಅಂತ ಪ್ರೂವ್ ಮಾಡ್ತೀನಿ ಅಂತ ನೇರವಾಗಿ ಪರಿ ರೂಮಿಗೆ ಹೋದ ತಾರಕ್. ಅವಳಿಗೂ ಗೊತ್ತಿತ್ತು ಅವನ್ ಹಂಗೆ ಮಾಡ್ತಾನೆ ಅಂತ. ಕರೆಂಟ್ ಬಂದ ನಂತರ ಹಾಲು ಮತ್ತೆ ಕಿಚನ್ ಲೈಟ್ಗಳನ್ನ ಆಫ್ ಮಾಡಿ ಎಲ್ಲ ಡೋರ್ಸು ಕ್ಲೋಸ್ ಮಾಡಿ ರೂಮಿಗೆ ಹೋಗ್ತಿರೋವಾಗ ಪರಿಯ ಹೃದಯ ಇದ್ದಕ್ಕಿದ್ದಂತೆ ವೇಗವಾಗಿ ಬಡಿಯೋಕೆ ಶುರುವಾಯ್ತು. ಮಾತಲ್ಲೇನೋ ಹೇಳ್ಬಿಟ್ಲು, ಆದ್ರೆ ಅವನ ಜೊತೆಗೆ ತನ್ಗೆ ಅಷ್ಟು ಆಪ್ತತೆ ಇದ್ಯಾ? ದೇಹಗಳು ಒಂದಾದ ಕ್ಷಣದಿಂದ ಪ್ರತಿ ಕ್ಷಣವೂ ಮನಸ್ಸಿನಲ್ಲಿ ಸ್ಮರಿಸಿದ ಕಾರಣ ಇಂದು ನೋಡಿದ ಹೊಸಬ್ರು ಅನ್ನೋ ಭಾವನೆ ಅವಳಲ್ಲಿ ಇರಲಿಲ್ಲ. ಆದ್ರೆ ಯಾಕ್ ತಾರಕ್ ಜೊತೆ ಮತ್ತೆ ಹೀಗೆ ಅವಳು ಅಪ್ಪಿತಪ್ಪಿಯೂ ಊಹಿಸಿರ್ಲಿಲ್ಲ. ಅಲ್ಲೇ ಯೋಚನೆ ಮಾಡ್ತಾ ನಿದ್ರೆ ಮಾಡ್ತೀಯಾ ಅಥವಾ ಒಳಗಡೆ ಬರ್ತೀಯಾ ಎಂದ ತಾರಕ್ನ ಧ್ವನಿಗೆ ಒಳಗಡೆ ಬಂದ ಪರಿ ಬೆಡ್ ರೆಸ್ಟ್ಗೆ ಒರ್ಗಿ ಕೂತಿದ್ದ ತಾರಕ್ನನ್ನ ನೋಡಿ, ನಾನು ಆ ರೂಮಲ್ಲಿ ಮಲಗ್ತೀನಿ, ನೀವು ಇಲ್ಲೇ ಎಂದ ಪರಿ ಮಾತು ಮುಗಿಯೋ ಮೊದ್ಲೆ ಹೊಡೆಯೋವಂತೆ ನೋಡಿದ ತಾರಕ್ನ ಕಣ್ಣುಗಳ ಬಿಸಿಗೆ ಡೋರ್ ಕ್ಲೋಸ್ ಮಾಡ್ಕೊಂಡು ಸುಮ್ನೆ ಆ ಕಡೆ ಹೋಗಿ ಮಲ್ಕೊಂಡ್ಲು.
ಒಂದೆರಡು ನಿಮಿಷ ತಾರಕ್ನಿಂದ ಯಾವುದೇ ಶಬ್ದ ಇಲ್ಲದೆ ಇದ್ದಿದ್ರಿಂದ ರೆಸ್ಟ್ ಪಡೆಯೋ ವೇಳೆಗೆ ಮಿಂಚಿನಂತೆ ಅವಳು ತಿರ್ಗಿದ್ಲು ಮತ್ತೆ ತಾರಕ್ನ ಹೃದಯದಲ್ಲಿ ಅವತ್ಕೊಂಡ್ಲು. ನಾನೇನಾದ್ರೂ ಸೂಪರ್ ವುಮನ್ ಅಂತ ಭಾವಿಸಿದ್ದೀರಾ ಮಿಸ್ಟರ್ ಡಾನ್ ಅವರೇ? ಚೆಂಡನ್ ತಿರುಗಿಸ್ದಂಗೆ ತಿರುಗಿಸ್ತಿದ್ದೀರಾ. ಸ್ವಲ್ಪ ಸೌಮ್ಯವಾಗಿ ಹ್ಯಾಂಡಲ್ ವಿತ್ ಕೇರ್ನಂತೆ ನೋಡಿ ಅಂತ ಹೇಳಿದ್ಲು ಪರಿ. ಇನ್ ಮುಂದೆ ನನ್ನಿಂದ ಬರೋ ಎಲ್ಲಾ ನೋವುಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ ಮಿಸ್ಸಸ್ ಪರೀಕ್ಷಾ, ಕೆಲವನ್ನ ಸಹಿಸ್ಕೊಳ್ಳೇಬೇಕಾಗತ್ತೆ ಅಂತ ತಾರಕ್ ಲೈಟ್ ಆಫ್ ಮಾಡ್ತಾ ಹೇಳ್ದ. ಕಿಟಕಿಯಿಂದ ಬರ್ತಾ ಇದ್ದ ಬೀದಿ ದೀಪಗಳ ಬೆಳಕು ಬಿಟ್ಟು ಬೇರೆ ಬೆಳಕು ರೂಮಲ್ಲಿ ಇರ್ಲಿಲ್ಲ. ಗಾಳಿಗೆ ಪರದೆಗಳು ಹಾರಾಡ್ತಿದ್ರೆ ಚಳಿಗೆ ತಾರಕ್ಕೆ ಮತ್ತಷ್ಟು ಹತ್ತಿರವಾಗಿ ಮಲಗಿದ್ಲು ಪರಿ. ನಡುಬೆನ್ನಿನ್ವರೆಗೆ ಬ್ಲ್ಯಾಂಕೆಟ್ ಹೊದಿಸ್ತಾ, ನೀನು ನನ್ನನ್ನು ಒಪ್ಕೊಳ್ತೀಯ ಅನ್ಕೊಂಡಿರ್ಲಿಲ್ಲ, thank you ಪರಿ ಅಂತ ಅವಳ ಹಣೆ ಮೇಲೆ ಚುಂಬಿಸಿ ಮನಸ್ಪೂರ್ವಕವಾಗಿ ಹೇಳ್ದ ತಾರಕ್. ನಿರಾಕರಿಸೋಕೆ ಕಾರಣ ಏನಿದೆ ತಾರಕ್? ನೀವು ನನಗೆ ಅನ್ಯಾಯ, ಮೋಸ, ದ್ರೋಹ ಯಾವುದನ್ನು ಮಾಡಿಲ್ಲ, ಬಳಸ್ಕೊಂಡು ಬಿಟ್ಟಿಲ್ಲ. ನನ್ನ ಪರಿಸ್ಥಿತಿಗಳು ನನ್ನನ್ನು ಹಾಗೆ ಪ್ರೇರೇಪಿಸಿದ್ವು. ನಿಜ ಹೇಳಬೇಕು ಅಂದ್ರೆ ನಾನು ನಿಮಗೆ ಅನ್ಯಾಯ, ದ್ರೋಹ ಮಾಡಿದ್ದೀನಿ. ತಂದೆ ಆದ್ರಿ ಅನ್ನೋ ಸಿಹಿ ಸುದ್ದಿ ಕೂಡ ಹೇಳ್ದೆ. ಮಗಳ ಜೊತೆಗೆ ನಿಮ್ಗೆ ಯಾವುದೇ ಸಂತೋಷದ ಕ್ಷಣಗಳಿಲ್ದೇ ಇರೋ ಹಾಗೆ ಮಾಡಿದ್ದಕ್ಕೆ ಇನ್ನೂ ದುಃಖ ಆಗ್ತಿದೆ. ಅವುಗಳನ್ನ ಎಂದಿಗೂ ತೀರ್ಸೋಕೆ ಸಾಧ್ಯ ಇಲ್ಲ ಅಂದ್ಲು ಪರಿ. It's okay, ಆಗೋದ ವಿಷಯಗಳ ಬಗ್ಗೆ ದುಃಖ ಪಟ್ಟು ಪ್ರಯೋಜನ ಏನು? ಇನ್ನೂ ಒಂದು ಚಾನ್ಸ್ ಇದೆ. ನೀನು ಮನೆಗೆ ಬಂದ್ರೆ ನಿನ್ನನ್ನು ಹೆಲ್ತಿಯಾಗಿ ಮಾಡಿ ಖುಷಿ ಜೊತೆಗೆ ಕಳ್ಕೊಂಡ ಪ್ರೀತಿಯನ್ನೆಲ್ಲ ಇನ್ನೊಂದು ಮಗುವಿನೊಂದಿಗೆ ತೀರಿಸ್ಕೊಳ್ತೀನಿ ಅಂತ ತಾರಕ್ ಹೇಳ್ತಿದ್ದಾಗ ಅದಾಗೋದಿಲ್ಲ ಅಂತ ಆ ಕಡೆ ತಿರುಗಿ ಹೇಳಿದ್ಲು ಪರಿ. ತಾರಕ್ಗೆ ತುಂಬಾ ಕೋಪ ಬಂತು. ಹಿಂದಿನಿಂದ ಅವಳನ್ನು ಎಳೆದು ಯಾಕಾಗೋದಿಲ್ಲ ಅಂತ ಗಂಭೀರವಾಗಿ ಕೇಳ್ದ. ಆಗೋದಿಲ್ಲ ಅಷ್ಟೆ ಅಂದ್ಲು ಪರಿ. ಅದೇನ್ ಕಾರಣ ಹೇಳು ಅಂದ ತಾರಕ್. ಹೇಳೋದಿಲ್ಲ ಅಂದ್ಲು ಪರಿ. ಪರಿ ಭುಜದ ಮೇಲೆ ತಾರಕ್ನ ಹಲ್ಲಿನ ಕಚ್ಚಿದ ಗುರುತು ಬಿದ್ದಾಗ ತಾರಕ್ ಅಂತ ಹೇಳಿದ್ಲು ಪರಿ. ನಿನಗೆ ನೋವಾಗ್ತಿದ್ಯೇನೋ, ನನಗ್ ಮಾತ್ರ ಒಳಗಡೆ ಉರಿತಾ ಇರೋ ಫೀಲಿಂಗು. ಯಾಕೆ ಬೇಡ? ಮಕ್ಳು ಬೇಡ್ವಾ ಅಥವಾ ನಾನೇ ಬೇಡ್ವಾ ಅಂದ ತಾರಕ್. ಈಗ ಅದೆಲ್ಲ ಯಾಕೆ, ಮಲ್ಗಿ ಅಂದ್ಲು ಪರಿ. ಮಲ್ಗೋಕಲ್ಲ, ಈ ಟೈಮಲ್ಲಿ ನನ್ನ ಬೇಬಿನ ಬಿಟ್ಟು ಬಂದಿರೋದು ನಾನು ನಿನ್ ಬಗ್ಗೆ ತಿಳ್ಕೊಳ್ಳೋಕೆ. ಆ ಬಾಹುಬಲಿ ಫ್ಲ್ಯಾಶ್ ಬ್ಯಾಕ್ ಏನು ಅಂತ ಹೇಳಿದ್ರೆ ಕೇಳ್ತೀನಿ ಅಂದ ತಾರಕ್. ಪರಿ ಕಣ್ಣುಗಳು ತುಂಬಿ ಬಂದ್ವು. ಯಾಕೆ ಹೀಗೆ ಅಳ್ತಿದ್ಯಾ ಅಂತ ಕೇಳ್ದ.
ನನ್ನ ನೋವು ನಿಮ್ಗೆ ಜೋಕ್ ಅನ್ನಿಸ್ತಿದ್ಯಾ ಅಂದ್ಲು ಪರಿ. ಪರಿ ಕಣ್ಣೀರು ತಾರಕ್ ಮನಸ್ಸನ್ನ ಮುಟ್ಟಿತ್ತು. ಅವಳನ್ನ ಹತ್ತಿರಕ್ಕೆ ತೆಗೆದುಕೊಂಡು, ನಿನ್ನಲ್ಲಿ ನೀನೇ ಬಚ್ಚಿಟ್ಕೊಂಡ್ರೆ ನೋವು ಇನ್ನೂ ಹೆಚ್ಚಾಗತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಅದೇ ಕಣೆ ನನ್ನ ನೋವು. ನನಗೆ ಹೇಳಿದ್ರೆ ಇಷ್ಟು ಭಾರವನ್ನ ಹೊರಬೇಕಾದ ಅಗತ್ಯವಿರ್ಲಿಲ್ವಲ್ಲ. ಜಗತ್ತನ್ನೇ ಆಳೋಕೆ ಸುಲಭವಾದ ನನಗೆ ನಿನ್ನ ಮನಸ್ಸಿನ ಭಾರವನ್ನ ತೆಗೆಯೋಕೆ ಸಾಧ್ಯವಾಗ್ತಿಲ್ಲ ಅನ್ನೋ ವ್ಯಥೆ ಹೆಚ್ಚಾಗಿದೆ ನನಗೆ ಅಂದ ತಾರಕ್. ತಾರಕ್ ನನ್ನ ಅಪ್ಕೊಂಡು, ಖುಷಿ ನನ್ನನ್ನ ಯಾಕೆ ದ್ವೇಷಿಸ್ತಾಳೆ ಅಂತ ನಿಮಗ್ ಹೇಳದ್ಲಾ ಅಂತ ಕೇಳಿದ್ಲು ಪರಿ. ಇಲ್ಲ, ಅವಳು ನಿನ್ನಂತೆಯೇ ಹೇಳ್ತಿಲ್ಲ ಅಂದ ತಾರಕ್. ಮೊದ್ಲು ನಿಮ್ಮ ಮುದ್ದು ಮಗಳಿಂದ ಸತ್ಯನ ತಿಳ್ಕೊಳ್ಳಿ ಡಾನ್ ಅವ್ರೆ, ಆಮೇಲೆ ನಾನು ಹೇಳ್ತೀನಿ ಅಂತ ತಾರಕ್ ನೋಡೋದನ್ನ ಸಹಿಸೋಕಾಗ್ದೆ ನಗು ಮುಖವನ್ನ ಮಾಡಿದ್ಲು ಪರಿ. ನನ್ ಜೊತೆಗೆ ಆಡ್ತಿದ್ದೀರಲ್ವಾ ಪಿಶಾಚಿಗಳಿಬ್ರು ಅಂದ ತಾರಕ್. ನೀವು ಪಿಶಾಚಿ mummy husband, most wanted underworld don ಅಂತಹ ನಿಮ್ ಜೊತೆಗೆ ಗೇಮ್ಸಾ ನನ್ನ ಡಾನ್ ಅವ್ರೆ ಅಂದ್ಲು ಪರಿ. ನಡುವನ್ನ ಹಿಡ್ದು ಮತ್ತಷ್ಟು ತನ್ನೊಳಗೆ ಎಳ್ಕೊಂಡು, ಮಾಫಿಯವನ್ನ ಆಳ್ದಷ್ಟು ಈಸಿ ಅಲ್ಲ ಹೆಂಡತಿಯನ್ನ ನಿಭಾಯಿಸೋದು ಅಂತ ಈಗೀಗ ಅರ್ಥ ಆಗ್ತಿದೆ ಅಂತ ಹೇಳ್ದ ತಾರಕ್. ಆ ಮಾಫಿಯಾನ ನನ್ ಜೊತೆಗೆ ಹೋಲಿಸ್ಬೇಡಿ ಅಂತ ಮುನಿಸ್ಕೊಂಡು, ಖುಷಿ ನಮ್ಮಗ್ಳು ಅಂತ ಹೇಗ್ ತಿಳ್ಕೊಂಡ್ರಿ ಅಂತ ಕೇಳಿದ್ಲು ಪರಿ. ಗೆಸ್ ಮಾಡು ಅಂದ ತಾರಕ್. ಪರಿಗೆ ಎಷ್ಟು ಯೋಚಿಸಿದ್ರೂ ಹೊಳಿಲಿಲ್ಲ. ಬಹುಶಃ ನಿಮ್ಮ ಹೋಲಿಕೆಗಳು ಅವಳಲ್ಲಿ ತುಂಬಾ ಹೆಚ್ಚಿವೆ, ಅವುಗಳನ್ನ ನೋಡಿ ಗುರ್ತಿಸಿದ್ರಾ ಅಂತ ಕೇಳಿದ್ಲು ಪರಿ. ಇಲ್ಲ ಅಂದ ತಾರಕ್. ಇಲ್ವಾ, ಹಾಗಾದ್ರೆ ಅಂತ ಹೇಳ್ತಾ, ಅವಳ ಆಟಿಟ್ಯೂಡ್ ನಿಮ್ಮಂತೆಯೇ ಇದೆ, ಹಾಗಾಗಿ ಕಂಡ್ಹಿಡಿದ್ರಾ ಅಂತ ಕೇಳಿದ್ಲು ಪರಿ. ನೋ ಅಂದ ತಾರಕ್. ಹಾಗಾದ್ರೆ ಅಂತ ಹೇಳ್ತಾ, ನನ್ನ ಹೆಸರೇನಾದ್ರೂ ಹೇಳಿದ್ಲಾ ಮಾತಲ್ಲಿ ಅಂತ ಕೇಳಿದ್ಲು ಪರಿ. ಅವಳು ನನ್ ಮಗಳು, ಹಾಗೆ ಡೀಟೇಲ್ಸ್ ಹೇಳೋದಿಲ್ಲ ಅಂತ ತಾರಕ್ ಹೆಮ್ಮೆಯಿಂದ ಹೇಳ್ದ. ಸರಿ ಹೋಯ್ತು ಅಂತ ತಲೆನ ಕೆರ್ಕೊಂಡು, ಏನೋ ನನಗ್ ಗೊತ್ತಿಲ್ಲ, ನೀವೇ ಹೇಳಿ ಅಂತ ಹೇಳಿದ್ಲು ಪರಿ. ಸೋತೆ ಅಂತ ಒಪ್ಕೋ ಅಂದ ತಾರಕ್. ಸರಿ ಸೋತಿದ್ದೀನಿ ಅಂತ ಪರಿ ಹೇಳ್ತಿದ್ದಾಗ ಎದ್ದು ಕುಳಿತ ತಾರಕ್ ಪರಿ ಪಾದವನ್ನ ಕೈಯಲ್ಲಿ ಹಿಡಿದು ಅವನು 4 ವರ್ಷಗಳ ಹಿಂದೆ ನೀಡಿದ್ದ ಕಾಲ್ಗೆಜ್ಜೆಗಳಿಗೆ ಮುತ್ತಿಟ್ಟಾಗ ಆಗ ಪರಿಗೆ ಫ್ಲ್ಯಾಶ್ ಆಯ್ತು. ದೃಷ್ಟಿ ಚೈನ್ ನೋಡಿದ್ರಾ ಅಂತ ಕಣ್ಣುಗಳನ್ನ ದೊಡ್ಡದು ಮಾಡಿ ಕೇಳಿದ್ಲು. ಹೌದು ಅನ್ನುವಂತೆ ಕಾಲ್ಗೆಜ್ಜೆಗಳ ಮೇಲೆ ಚುಂಬಿಸ್ತಾ ತಾರಕ್. ಪರಿ ಕಣ್ಣುಗಳಲ್ಲಿ ಸಂತೋಷ.
ಮೇಲಕ್ಕೆ ಬಂದು ಪರಿ ಎದೆಯ ಮೇಲೆ ಚುಂಬಿಸಿ ಭಯದಿಂದ ನೋಡ್ತಾ ಇದ್ದ ಪರಿ ಕಣ್ಣುಗಳಲ್ಲಿ ನೋಡ್ತಾ, ಕನ್ಫರ್ಮ್ ಆಗಿದ್ದು ಮಾತ್ರ ಮಗು ಮತ್ತೆ ನಿನಗೆ ಒಂದೇ ರೀತಿಯ ಮಚ್ಚೆ ನೋಡಿದ ಮೇಲೆಯೇ ಅಂತ ಹೇಳಿ ಕತ್ತಿನ ಕೆಳಗೆ ಎದೆಗೆ ಸ್ವಲ್ಪ ಮೇಲೆ ಇದ್ದ ಕಪ್ಪು ಮಚ್ಚೆಯನ್ನ ತನ್ನ ತುಟಿಗಳಿಂದ ಸ್ಪರ್ಶಿಸ್ತಾ ತಾರಕ್. ಪರಿ ಹೃದಯ ಜಲ್ಲೆಂದಿತ್ತು. ಕಂಗಾಲಾಗಿ ಕಾಲು ಹಿಂದಕ್ಕೆ ತೆಗೆದುಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ರೆ ಹಿಡಿದು ನಿಲ್ಲಿಸ್ತಾ, ನಿನ್ನನ್ನ ನನ್ನವಳಾಗಿಸ್ಕೊಂಡಿದ್ದು ಒಂದೇ ದಿನ ಆದ್ರೂ ನಿನ್ನ ಪ್ರತಿಯೊಂದು ಅಣುವನ್ನು ನನ್ನ ಮನಸ್ಸಿನಲ್ಲಿ ಭದ್ರವಾಗಿ ಮುದ್ರಿಸ್ಕೊಂಡಿದ್ದೀನಿ. ಆದ್ರೆ ಆ ಮಚ್ಚೆಯನ್ನ ನೀನು ನನ್ನನ್ನ ಪ್ರೀತಿಸೋ ಮೊದ್ಲೇ ನೋಡಿದ್ದೆ ಅಂದ ತಾರಕ್. ಗೊಂದಲದಿಂದ ನೋಡಿದ್ಲು ಪರಿ. ನನ್ ಮೇಲೆ ಅಟ್ಯಾಕ್ ಆಗಿದೆ ಅಂತ ನಿನ್ ಫ್ಲ್ಯಾಟ್ಗೆ ಬಂದಿದ್ದೆ ನೆನ್ಪಿದ್ಯಾ? ಅಲ್ಲಿರೋವಾಗ ನೀನು ಡ್ರೆಸ್ನಲ್ಲಿ ರೆಡಿ ಆದೆ, ಆ ದಿನ ನೋಡ್ದೆ ಅಂದ ತಾರಕ್. ಪ್ರತಿಯೊಂದು ಆ ಮೈಂಡಲ್ಲಿ ಸ್ಟೋರ್ ಆಗ್ಬಿಡುತ್ತೆ ಅಂತ ಮನಸ್ಸಲ್ಲೇ ಅನ್ಕೊಂಡ್ಲು ಪರಿ. ಒಂದ್ ವೇಳೆ ಮೋಲ್ ನೋಡ್ದೇ ಇದ್ದಿದ್ರೆ ಆಗ ಏನ್ ಮಾಡ್ತಿದ್ದೆ ಅಂದ್ಲು ಪರಿ. ಖುಷಿನ ನೋಡಿದ ತಕ್ಷಣ ನನಗೂ ಅವಳಿಗೂ ಏನೋ ಸಂಬಂಧ ಇದೆ ಅಂತ ಬಲವಾಗಿ ಅನ್ನಿಸ್ತು. ಅಸ್ಲಿಗೆ ಅನ್ಕೊಳ್ದೆ ಕರೆ ತರೋದು ಮತ್ತೆ ಅವಳು ಬರೋಕ್ ಒಪ್ಕೊಳ್ಳೋದು ಎಲ್ಲವೂ ಒಂದೇ ಸಮನೆ ನಡೆದು ಹೋಯ್ತು. ನನಗಷ್ಟೇ ಅಲ್ಲ, ಅಮ್ಮನು ಖುಷಿಯನ್ನ ನೋಡಿದ ತಕ್ಷಣ ಚಿಕ್ಕವಳಿದ್ದಾಗ ನಾನು ಕೂಡ ಹಾಗೆಯೇ ಇದ್ದೆ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಅನ್ನಿಸ್ತು. ಆದ್ರೆ ಮಗುವನ್ನ ಎಷ್ಟೇ ಸಂತೋಷದಿಂದ ನೋಡೋಕೆ ಪ್ರಯತ್ನ ಪಟ್ರು ಅವಳ ಮುಖದಲ್ಲಿ ನಗು ಮಾತ್ರ ಕಾಣಿಸ್ತಿಲ್ಲ. ಅದು ನಿನ್ನಿಂದಲೇ ಅಂತ ತಿಳಿದಾಗ ಕೊಂದ್ ಹಾಕ್ಬೇಕು ಅನ್ನಿಸ್ತು ಅಂದ ಕೋಪದಿಂದ ತಾರಕ್. ತಾರಕ್, ನಿದ್ರೆ ಬರ್ತಿದೆ, ಮಲ್ಕೊಳ್ತೀನಿ. ಅವನು ಕೋಪದಿಂದ ಬದಲಾಗೋದನ್ನ ನೋಡಿ ಹಾಗೆ ಹೇಳಿದ್ಲು ಪರಿ. ಬುದ್ಧಿವಂತಿಕೆ ತುಂಬಾನೇ ಜಾಸ್ತಿ ಆಗಿದೆ. ನನ್ನ ಖುಷಿ ಇರೋದ್ರಿಂದ ನೀನು ಬದುಕುಳ್ದೆ ಹೊರತು ಇಲ್ದಿದ್ರೆ ನಿನ್ನ ಕಂಡ ತಕ್ಷಣ ನಿನ್ನನ್ನ ಏನ್ ಮಾಡ್ತೀನೋ ಗೊತ್ತಿಲ್ಲ ಅಂದಾಗ ಹೆದ್ರಿ ಪಕ್ಕಕ್ಕೆ ತಿರುಗಿ ಮಲ್ಕೊಂಡ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.